ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನೋಡಿ ಪೈಪಿಂಗ್ ಯಾವ ರೀತಿ ಮಾಡೋಂತ ನೋಡೋಣ. ಸುಮಾರು ಜನ ಏನಂದರೆ ಈ ಪ್ಲೇಸಲ್ಲಿ ಏನಾಗುತ್ತೆ ಅಂದರೆ ಟರ್ನ್ ಆಗಿಬಿಡುತ್ತೆ ಪೈಪಿಂಗ್ ಮಾಡಬೇಕಾದ್ರೆ. ಆದರೆ ಪರ್ಫೆಕ್ಟಾಗಿ ಯಾವ ರೀತಿ ಪೈಪಿಂಗ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಸ್ನೇಹಿತರೆ ನೋಡಿ, ನಾನು ಫುಲ್ ಬಾಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಬಾಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಿಮಗೆ ಪೈಪಿಂಗ್ ಮಾತ್ರ ಮಾಡಿ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತೇಳಿ. ಸ್ನೇಹಿತರೆ ನೋಡಿ, ಉಳಿದ ಬಟ್ಟೆಯಲ್ಲಿ ನೋಡಿ ಇದು ಈ ಥರ ಉಳಿದಿದೆ. ನಿಮಗೆ ಇದು ನೆಕ್ ಪೀಸ್ ಉಳಿತು ಅಂದರೆ ಅದರಲ್ಲಿ ಕೂಡ ಕಟ್ ಮಾಡ್ಕೋಬೋದು. ನೋಡಿ, ಇದು ಹೆಚ್ಚುವರಿ ಇದೆ, ಹಂಗಾಗಿ ಇದರಲ್ಲೇ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ಸ್ಟ್ರೈಟ್ ಬಟ್ಟೆ, ಈ ಥರ ಹಿಡ್ಕೊಂಡ್ರೆ ಸ್ಟ್ರೈಟ್ ಆಗುತ್ತೆ ಇದು. ಈ ಕಡೆ ಈ ಥರನೂ ಕಟ್ ಮಾಡ್ಕೋಬಾರ್ದು. ನೋಡಿ, ಈ ಥರನೂ ಕಟ್ ಮಾಡ್ಕೋಬಾರ್ದು, ಈ ಥರನೂ ಕಟ್ ಮಾಡ್ಕೋಬಾರ್ದು. ನೋಡಿ, ಇದನ್ನು ಈ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಸ್ಪಂಜ್ ಆಗ್ಬೇಕು, ಈ ಥರ ಈಚ್ಬೇಕು. ಈ ಥರ ಕ್ರಾಸ್ ಬಟ್ಟೆನೇ ಯಾವಾಗಲೂ ಪೈಪಿಂಗಿಗೆ ಕಟ್ ಮಾಡ್ಕೋಬೇಕು. ನೋಡಿ, 1 ಇಂಚ್ ಅಗಲಷ್ಟು ಮಾತ್ರ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ನಾವು ನೋಡಿ ನಿಮ್ಮದ್ರಿಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು. 1 ಇಂಚಿನಷ್ಟು ಅಗಲ ಮಾತ್ರ ಕಟ್ ಮಾಡ್ಕೋಬೇಕು. ಜಾಸ್ತಿನೂ ಕಟ್ ಮಾಡ್ಕೊಂಡ್ರೆ ಪೈಪಿಂಗ್ ನೀಟಾಗಿ ಬರಲ್ಲ ಫ್ರೆಂಡ್ಸ್. ನೋಡಿ, ಅದು ತಿರುಗುತ್ತೆ ಪೈಪಿಂಗು ಜಾಸ್ತಿ ಕಟ್ ಮಾಡ್ಕೊಂಡ್ರೆ. ನೋಡಿ, 1 ಇಂಚಿನಷ್ಟು ಮಾತ್ರ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ನೋಡಿ, ನೀವು ಪೈಪಿಂಗಿಗೆ ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡ್ಕೊಂಬಿಡಿ ನಾನು ಫಸ್ಟಿಗೆ. ನೋಡಿ ಫ್ರೆಂಡ್ಸ್, ಯಾವಾಗಲೂ ಕ್ರಾಸಲ್ಲೇ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಸ್ಪಂಜ್ ಆಗ್ಬೇಕು. ಸ್ನೇಹಿತರೆ, ಇವಾಗ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನೋಡಿ, ಇದನ್ನು ಅಟ್ಯಾಚ್ ಮಾಡ್ಕೊಂಡು ಕೂಡ ಮೇನ್ ಇಂಪಾರ್ಟೆಂಟು. ನೋಡಿ, ಯಾವಾಗಲೂ ಸ್ಟ್ರೈಟಾಗಿ ಅಟ್ಯಾಚ್ ಮಾಡ್ಕೋಬಾರ್ದು. ನೋಡಿ, ಈ ಥರ ಕ್ರಾಸ್ ಶೇಪ್ ಇರುತ್ತಲ್ಲ, ಈ ಕ್ರಾಸ್ ಶೇಪನ್ನು ಇದೇ ಥರ ಜಿಗ್ಜಾಗ್ ಟೈಪಲ್ಲೇ ಇಟ್ಕೋಬೇಕು. ನೋಡಿ, ಈ ಥರ ನೋಡಿ, ಈ ಕಡೆ ಬಂತಲ್ಲ, ಇದನ್ನು ಕೂಡ ಇದೇ ಥರ ಜಿಗ್ಜಾಗ್ ಟೈಪಲ್ಲೇ ಅಟ್ಯಾಚ್ ಮಾಡಬೇಕು. ಈ ಥರ ಅಟ್ಯಾಚ್ ಮಾಡೋದ್ರಿಂದ ಲೇವಲ್ ಸಿಗುತ್ತೆ. ನೋಡಿ, ಒಂದು ಹೆಚ್ಚಿಗೆ ಒಂದು ಕಮ್ಮಿ ಇದೆ, ಇದನ್ನು ಸ್ವಲ್ಪ ಕಮ್ಮಿ ಇದೆ, ಸ್ವಲ್ಪ ಜಾಸ್ತಿ ಇದೆ, ಹಾಗಾಗಿ ಸರಿಯಾಗಿಬಿಡುತ್ತೆ ಅದು ಈ ಥರ ಅಟ್ಯಾಚ್ ಮಾಡೋದ್ರಿಂದ. ಆಮೇಲೆ ಪೈಪಿಂಗ್ ಕೂಡ ನೀಟಾಗಿ ಬರುತ್ತೆ. ನೋಡಿ, ಇದನ್ನು ಸೇರಿಸ್ಕೊಳ್ಳೋಣ ಇವಾಗ. ನೋಡಿ, ಇದನ್ನು ಜಿಗ್ಜಾಗ್ ಟೈಪಲ್ಲೇ ಅಟ್ಯಾಚ್ ಮಾಡ್ಕೋಬೇಕು. ಸ್ನೇಹಿತರೆ ನೋಡಿ, ಈ ಥರ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನೋಡಿ, ಹೆಚ್ಚು ಕಮ್ಮಿ ಇದ್ದರೂ ಅಡ್ಜಸ್ಟ್ ಆಗ್ಬಿಡುತ್ತೆ. ನೋಡಿ, ಈ ಥರ. ಇವಾಗ ಇದಕ್ಕೆ ನೋಡಿ ಸ್ವಲ್ಪ ಫೋಲ್ಡ್ ಮಾಡ್ಬೇಕು. ನೋಡಿ, ಒಂದು ನೂಲಿನಷ್ಟು ಈ ಥರ ಒಂದೇ ಲೆವೆಲಲ್ಲಿ ಫೋಲ್ಡ್ ಮಾಡಬೇಕು. ಇದೇ ಮೇನ್ ಇಂಪಾರ್ಟೆಂಟು ಫೋಲ್ಡಿಂಗು. ಆಮೇಲೆ ಜಗ್ಬೇಕು. ನೋಡಿ, ಸ್ವಲ್ಪ ಬ್ಯಾಕ್ ಸೈಡು ಜಗ್ಗಿ ಸ್ಟಿಚ್ ಮಾಡಬೇಕು. ಸ್ವಲ್ಪ ಹಿಂದ್ಗಡೆ ಬಟ್ಟೆನ ಸ್ವಲ್ಪ ಎಳ್ಕೋಬೇಕು ನಾವು, ಭಾಳ ಎಳ್ಕೋಬಾರ್ದು, ಇಲ್ಲ ಅಂದರೆ ಪೈಪಿಂಗ್ ನೀಟಾಗಿ ಬರಲ್ಲ. ನೋಡಿ, ಸ್ವಲ್ಪ ಎಳ್ಕೋಬೇಕು, ಭಾಳ ಎಳ್ಕೋಬಾರ್ದು. ನೋಡಿ, ಈ ಥರ.
ಸ್ನೇಹಿತರೆ ನೋಡಿ, ಇಷ್ಟಕ್ಕೆ ಸ್ಟಿಚ್ ಬಿಟ್ಕೊಂಡಿದ್ದೀನಿ. ಇದೇ ಥರ ನೋಡಿ ಒಂದೇ ಲೆವೆಲ್ ಆಗಿ ಬರಬೇಕು, ಜಾಸ್ತಿನೂ ಬರಬಾರ್ದು ಕಡಿಮೆನೂ ಬರಬಾರ್ದು. ಫ್ರೆಂಡ್ಸ್, ಇವಾಗ ಇದನ್ನ ಬ್ಲೌಸಿಗೆ ಅಟ್ಯಾಚ್ ಮಾಡೋಣ. ಅಟ್ಯಾಚ್ ಮಾಡೋದು ಕೂಡ ಭಾರಿ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಸ್ಟಾರ್ಟಿಂಗಲ್ಲಿ ನಾವು ಇಲ್ಲಿ ಸ್ವಲ್ಪ ಫೋಲ್ಡ್ ಮಾಡ್ಕೊಂಬಿಡೋಣ ಈ ಥರ. ಇದನ್ನು ಅಷ್ಟೇ ನೋಡಿ, ಭಾಳ ಸ್ವಲ್ಪ ಲೈಟಾಗಿ ನೋಡಿ ಒಂದು ಗೆರೆಯಷ್ಟು ಮಾತ್ರ ಬಿಡ್ಬೇಕು. ಆಮೇಲೆ ಒಂದೇ ಥರ ಬಿಡ್ಬೇಕು, ಜಾಸ್ತಿನೂ ಅಗಲ ನಾವು ಸ್ಟಿಚ್ ಬಿಟ್ಕೋಬಾರ್ದು. ಜಾಸ್ತಿ ಅಗಲ ಸ್ಟಿಚ್ ಬಿಟ್ಕೊಳೋದ್ರಿಂದನೂ ಪೈಪಿಂಗ್ ನೀಟಾಗಿ ಬರಲ್ಲ. ಒಂದು ಗೆರೆಯುವಷ್ಟು ಮಾತ್ರ ಬಿಟ್ಕೋಬೇಕು ಫ್ರೆಂಡ್ಸ್. ನೋಡಿ ಇದನ್ನ ಸ್ನೇಹಿತರೆ ನೋಡಿ, ಕರೆಕ್ಟಾಗಿ ಇಷ್ಟಕ್ಕೆ ಒಂದೇ ಲೆವೆಲ್ಗೆ ನಾವು ಸ್ಟಿಚ್ ಬಿಟ್ಕೋಬೇಕು. ನೋಡಿ ನೋಡಿ ಫ್ರೆಂಡ್ಸ್, ಎಲ್ಲಾರ ಎಕ್ಸ್ಟ್ರಾ ಇದ್ದರೆ ಅದನ್ನ ಕಟ್ ಮಾಡ್ಕೊಂಬಿಡಿ. ನೋಡಿ ಇಲ್ಲಿ ಎಕ್ಸ್ಟ್ರಾ ಇದೆ, ಇಲ್ಲಿ ಸ್ವಲ್ಪ ನೋಡಿ, ಇಲ್ಲಿ ಶೋಲ್ಡರ್ ಹತ್ರ ಈ ಬ್ಯಾಕ್ ಸೈಡ್ ಜಾಸ್ತಿ ಇದೆ, ಅದನ್ನ ಕಟ್ ಮಾಡ್ಕೋಬೇಕು ನೋಡಿ. ಸ್ನೇಹಿತರೆ ನೋಡಿ, ಇವಾಗ ಫೋಲ್ಡಿಂಗ್ ಮಾಡೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಇದನ್ನ ಈ ಥರ ಫೋಲ್ಡ್ ಮಾಡ್ಬೇಕು. ನೋಡಿ ನೋಡಿ ಇಷ್ಟೇ ಬರಬೇಕು ಪೈಪಿಂಗು. ನೋಡಿ, ಇದನ್ನ ಈ ಥರ ಗಿರ್ಕೊಂಬಿಡ್ಬೇಕು ನೋಡಿ ನೀಟಾಗಿ. ಇಲ್ಲ ಅಂದರೆ ಐರನ್ ಮಾಡ್ಕೊಂಬಿಡಿ, ಹೊಸಬ್ರಾಗಿದ್ದರೆ ಐರನ್ ಮಾಡ್ಕೊಂಡ್ರೆ ಬೆಟರ್. ನೋಡಿ, ಈ ಥರ ಪೈಪಿಂಗು ಪರ್ಫೆಕ್ಟಾಗಿ ಬರುತ್ತೆ. ಸ್ನೇಹಿತರೆ ನೋಡಿ, ಈ ಥರ ಇವಾಗ ಪೈಪಿಂಗ್ ಮಾಡೋಣ. ನೋಡಿ, ಈ ಥರ ಫೋಲ್ಡಿಂಗ್ ಮಾಡಿದಾಗ ನಿಮಗೆ ಎಡ್ಜ್ ಹಿಡಿದು ತೋರಿಸ್ತೀನಿ. ನೋಡಿ, ಈ ಪಾಯಿಂಟಲ್ಲೇ ಹೊಲಿಗೆ ಬರಬೇಕು. ನೋಡಿ, ಈ ಪಾಯಿಂಟಲ್ಲೇ ಹೊಲಿಗೆ ಬರಬೇಕು, ಇಲ್ಲೇ ಬರಬೇಕು. ತೋರಿಸ್ತೀನಿ ನಾನು ನಿಮ್ಗೆ ಯಾವ ರೀತಿ.
ಸ್ನೇಹಿತರೆ ನೋಡಿ, ಈ ಥರ ಸ್ಟ್ರೈಟಾಗಿ ಬಟ್ಟೆ ಸ್ಟ್ರೆಚ್ ಮಾಡಿ ಹಿಡ್ಕೋಬೇಕು ನೋಡಿ. ಈ ಥರ ಹಿಡ್ಕೊಂಡು ನೋಡಿ, ಇದನ್ನ ಬಿಗಿಯಾಗಿ ಈ ಥರ ಒಳಗಡೆ ದಬ್ಬಿ ಮತ್ತೆ ಹೊರಗೆ ಎಳ್ಕೋಬೇಕು ನೋಡಿ. ಪೈಪಿಂಗ್ ಮಾತ್ರ ಎಳ್ಕೋಬೇಕು ನೋಡಿ. ಈ ಥರ ತೋರಿಸ್ತೀನಿ ನಾನು ನಿಮ್ಗೆ, ಡೀಟೇಲಾಗಿ ಕಾಣಿಸಲ್ಲ ಇಲ್ಲಿ, ರೆಡಿ ಮಾಡಿದ್ಮೇಲೆ ತೋರಿಸ್ತೀನಿ ನೋಡಿ. ಈ ಥರ ಫೋಲ್ಡ್ ಮಾಡಿ ಈ ಥರ ಎಳ್ಕೋಬೇಕು ನೋಡಿ. ಮೇಲ್ಗಡೆ ಬಟ್ಟೆನ ಎಳ್ಕೋಬೇಕು, ಎಳ್ಕೊಂಡ್ರೆ ನೀಟಾಗಿ ಬಂದ್ಬಿಡುತ್ತೆ. ಸ್ನೇಹಿತರೆ ನೋಡಿ, ಪೈಪಿಂಗು ಯಾವ ರೀತಿ ಫಿನಿಶಿಂಗ್ ಬಂದಿದೆ ಅಂತ ನೋಡಿ, ಇಷ್ಟು ನೀಟಾಗಿ ಬರುತ್ತೆ ನೋಡಿ. ಇಲ್ಲಿ ನೋಡಿ ನೋಡಿ ಫ್ರೆಂಡ್ಸ್, ನೋಡಿ ಯಾವ್ದಾರು ಟರ್ನ್ ಆಯ್ತು ನೋಡಿ, ಮೂಲೆ ಎಲ್ಲ ಕ್ಲೀನಾಗಿ ನೀಟ್ ಫಿನಿಶ್ ಬಂದಿದೆ. ನಾನು ಯಾವುದೋ ಐರನ್ ಮಾಡಿಲ್ಲ, ಎಂತ ಇಲ್ಲ ನೋಡಿ. ಇಷ್ಟು ನೀಟಾಗಿ ಬರಬೇಕಂದ್ರೆ ಇದೇ ಥರನೇ ನೀವು ಟ್ರೈ ಮಾಡಬೇಕು. ಸ್ಟಾರ್ಟಿಂಗು ಫಸ್ಟಿಗೆ ಬರಲ್ಲ ಫ್ರೆಂಡ್ಸ್, ಯಾರಿಗಾದ್ರೂ ನೋಡಿ ಹೊಸದಾಗಿ ಕಲಿಯೋರಿಗೆ ತುಂಬ ಕಷ್ಟ ಆಗುತ್ತೆ ಇದು. ನೋಡಿ ಸ್ನೇಹಿತರೆ, ಎಲ್ಲಾದರೂ ನೋಡಿ ಎದ್ದಿದೆ ನೋಡಿ, ಆಯ್ತು ತೋರಿಸ್ತೀನಿ ನಿಮಗೆ ಬ್ಯಾಕ್ ಸೈಡು ನೋಡಿ. ಒಂದೇ ಸಾರಿಗೆ ಫಿನಿಶಿಂಗ್ ಯಾವ ಕಾರಣಕ್ಕೂ ಬರಲ್ಲ ಫ್ರೆಂಡ್ಸ್, ಇದು ನಿಮಗೆ ಸ್ವಲ್ಪ ಹೊಲಿತಾ ಹೊಲಿತಾ ಹೋದಾಗೆ ಬರುತ್ತೆ ನೋಡಿ. ಈ ಥರ ಬಂದಿದೆ. ಇಲ್ಲಿ ಎದ್ದು ಬಿಡುತ್ತೆ, ಇಲ್ಲಾಂದ್ರೆ ಈ ಥರ ರಿಂಕಲ್ ಆಗಿಬಿಡುತ್ತೆ ಈ ಥರ. ಹಾಗಾಗಿ ಈ ಥರ ಪರ್ಫೆಕ್ಟಾಗಿ ಮಾಡೋದ್ರಿಂದ ನೋಡಿ ಯಾವುದೇ ರಿಂಕಲ್ಸು ಬರಲ್ಲ. ನಾನು ನಿಮ್ಗೆ ಐರನ್ ಮಾಡಿ ತೋರಿಸ್ತಾ ಇಲ್ಲ, ಡೈರೆಕ್ಟ್ ನಿಮಗೆ ಮಾಡಿದ ವಿಡಿಯೋನೇ ತೋರಿಸ್ತಾ ಇದ್ದೀನಿ. ನಿಮ್ಗೆ ಐರನ್ ಮಾಡಿದರೆ ಓ ಐರನ್ ಮಾಡ್ಕೊಂಡಿದ್ದಾರೆ ನೀಟಾಗಿ, ಹಂಗಾಗಿ ಈ ಥರ ಕಾಣುತ್ತೆ ಅಂತ ತಿಳ್ಕೊಬಿಡಿ. ನೋಡಿ, ಇದನ್ನು ಐರನ್ ಮಾಡಿಲ್ಲ ನಾನು ಇನ್ನೂ.
I hope ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ ನಿಮಗೆ. ಸ್ನೇಹಿತರೆ ನೋಡಿ, ಥ್ರೆಡ್ ಪೈಪಿಂಗ್ ಯಾವ ರೀತಿ ಮಾಡೋದು ಅಂತ, ಇನ್ವಿಸಿಬಲ್ ಥ್ರೆಡ್ ಪೈಪಿಂಗ್ ಯಾವ ರೀತಿ ಮಾಡೋದು ಅಂತ ನನ್ನ ಚಾನಲಲ್ಲಿದೆ ನೋಡಿ, ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ ಆ ವಿಡಿಯೋನ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ವಿಡಿಯೋ ನೋಡೋದಕ್ಕೆ.